ನಮಸ್ಕಾರ ರೀ ನಮ್ಮ ಮಂದಿಗೆಲ್ಲ ನಮಸ್ಕಾರ. ಇವತ್ತೇನದ ನಮ್ಮ ಪ್ಲಾಟಿನ ಚಿತ್ರಣ ಹೆಂಗದ ಅಂತ ತೋರಿಸ್ತೇನೆ. ಈ ವಿಡಿಯೋ ಭಾಳ ಭಾಳ ದಿನ ಆಯ್ತು ಬಿಟ್ಟಿಲ್ಲ. ಲಾಸ್ಟ್ ಟೈಮ್ ಲೈವ್ ಒಳಗೆ ಒಂದಿಟ್ಟು ತೋರಿಸಿದ್ದೆ, ಆಮೇಲೆ ರಾತ್ರಿ ಔಷಧ ಹೊಡೆ ಮುಂದಿಟ್ಟು ತೋರಿಸಿದ್ದೆ ರೀ. ಅದ್ರ ಮ್ಯಾಗ ಒಟ್ಟೆ ವಿಡಿಯೋ ತೋರಿಸಿಲ್ಲ ನನ್ನ ಪ್ಲಾಟ್ ಹೆಂಗದ ಅಂಥೇಳಿ. ಈಗ ನೋಡಾಕತ್ತೀರಂತ ಹೆಂಗದ ನಮ್ಮ ಪ್ಲಾಟ, ತಪ್ಪಲು ಹೆಂಗೆ ಹೆಲ್ದಿ ಅದ, ಬೇರು ಹೆಂಗದ, ಆಮೇಲೆ ಗೊನಿ ಸೈಜ್ ಹೆಂಗದ, ಮತ್ತು ನಮ್ಮದು ಡ್ರಾಪಿಂಗ್ ಟೈಮ್ ಇದು, ಬಟ್ ಅದು ಏನೇನು ಕೆಲಸ ಮಾಡಕತ್ತದ ಅದ್ರ ಬಗ್ಗೆನೂ ನೋಡಿರಿ. ಇದ್ರೊಳಗೆ ನಾವೊಂದು ಹೊಸ ಔಷಧ ಹೊಡ್ಕೊಂಡಿದ್ದೇವೆ ರೀ ಡ್ರಾಪಿಂಗ್ ಟೈಮ್ನಾಗ. ಅದು 29ರಿಂದ 32ನೇ ದಿನ ಅಥವಾ 31ನೇ ದಿನದ ಇಷ್ಟರೊಳಗೆ ಅದು ಔಷಧ ತೊಗೋಬೇಕಾಗಿರ್ತದೆ. ಅದು ಈ ವರ್ಷ ತೊಗೊಂಡೀವಿ. ನಮಗೆ ಥಿನ್ನಿಂಗ್ ಭಾಳ ಚಂದ ಆಗ್ಲಕತ್ತದ. ಇಲ್ಲಿ ನೋಡ್ರಿ, ನಿಮ್ಗೆ ತೋರಿಸ್ತೀನಿ ಗೊನಿನ. ಈಗ ಕಾಣ್ತಾವಿಲ್ರಿ ಗೊನಿ ಚಂದ ನೋಡಿರಿ ಹೆಂಗದ ಗೊನಿ, ಇಷ್ಟದ 1 ಫೀಟ್ ಅದ. ಈಗ ಇದಕ್ಕೆ ಒಂದೇ ಏಟು ಬಡಿತೀನಿ, ಎಟ್ಟು ಉಳಿಬೇಕು ಕಾಳು ಅಷ್ಟು ಉಳಿತಾವೆ, ಕಾಳು ಬೀಳಿಲ್ರಿ. ಭಾಳ ಆದ್ರೆ ಒಂದು ಇನ್ನೂ ಆಗ್ಬೇಕು ರೀ.
ಇನ್ನೂ ತಿನ್ನಿಂಗ್ ಆಗ್ಬೇಕು ಅದು.
ಯಾಕಂದ್ರೆ ಇದನ್ನು ಜಾಸ್ತಿ ಐತಂದ್ರೆ ಜರ ರಾಟಿಂಗ್ ಹೋಗ್ತದ.
ಇನ್ನೂ 20.
ಹಾಂ, ಇದು ಕರೆಕ್ಟ್ ಐತೆ ನೋಡ್ರಿ. ಆದರೆ ಇನ್ನೂ ಇದು ಇನ್ನೊಂದು ಸ್ವಲ್ಪ ಇದು ಆಗ್ಬೇಕು ನೋಡಿ. ಸೇಮ್ ಅದಾವ ಗೊನಿ. ನಮಗೆ ಈ ಸಲ ಯಾವುದೇ ರೀತಿ ತೊಂದರೆ ಆಗಿಲ್ಲ ನೋಡ್ರಿ. ಎಲ್ಲ ಹೆಂಗೆ ಕಾಣಿಸ್ತಾವೆ ಒಂದೊಂದು ಒಂದೊಂದು ಗೊನಿ 1 kg ತನ ಅಥವಾ 900 800 ಗ್ರಾಮ್ ಸಾಕು ಇಷ್ಟ ಆದ್ರೆ ತಪ್ಪು. ಈಗ ಗೊನಿ ಕಡೆ ಬಂದ್ರೆ ಈ ರೀತಿ ಅದ. ಇನ್ನು ಮುಂದೆ ನೋಡ್ಕೊಂತ ಹೋಗೋಣ್ರಿ ನಾ ಪ್ಲಾಟ್ ಹೆಂಗದ ನೋಡ್ಕೋತ ಹೋಗೋಣತ್ತ ಬರ್ರಿ.
ನಾವು ಪ್ರತಿ ವರ್ಷವೂ ಕೆನೋಪಿ ಸಲುವಾಗಿ ಭಾಳಷ್ಟು ಖರ್ಚು ಮಾಡ್ತಿದ್ವಿ.
ಹ್ಞೂ
ಈ ಸಾರಿ ಕೆನೋಪಿದು ಪ್ರಾಬ್ಲಮೇ ಆಗಿಲ್ಲ.
ಎಲ್ಲಿ ನೋಡಿ ಹೆಂಗೆ ಕಾಣಿಸ್ತಾವ ನೋಡೋದಕ್ಕೆ ನಾವು.
ಹಾಂ, ಆಮೇಲೆ ತಪ್ಪಲ,
ಹಾಂ,
ಆಮೇಲೆ ಗೊನೆ ಸೈಜ್ ಈಗ ನೋಡಿರಿ ನಮ್ಮೆಲ್ಲ ಭಾಳಷ್ಟು ರೈತರು
ಸ್ವಲ್ಪ ಗೊನಿ ಸೈಜ್ ಆಟೋಮೆಟಿಕ್ ಐತೆ ಅನಿಸ್ತದ ನಮ್ಮದ್ರ.
ಆಟೋಮೆಟಿಕ್ ಆಯ್ತದು.
ಭಾಳ GNU ಅಷ್ಟೆಲ್ಲಿ ಅಷ್ಟು ಇದು ಮಾಡಿ ಅದ್ರಾಗ ಟಾನಿಕ್ ಒಂದು ಕರೆಕ್ಟ್ ಹಾಕಿವಿ ಅಷ್ಟೇ.
ಹ್ಞೂ, ಮಾಡಿಲ್ಲ. ಹಾಂ, ಟಾನಿಕ್ ಒಂದು ಕರೆಕ್ಟ್ ಹಾಕ್ಕೊಂಡಿವಿ.
ಹಾಂ, ಟಾನಿಕ್ ಕರೆಕ್ಟ್ ಹಾಕೀವಿ. ಅಥವಾ ಆ ಔಷಧ ಹೊಡೆ ಟೈಮ್ ಒಂದು ಭಾಳ ಕರೆಕ್ಟ್ ಆಗ್ಯದ ನಮ್ಮದು.
ಈ ಎರಡು ಗೊನೆ ಎರಡು ಚಂದ ತಿನ್ನಿಂಗ್ ಐತೆ ನೋಡಿ, ಇದು ಎರಡು ಚಂದ ತಿನ್ನಿಂಗ್ ಐತೆ ನೋಡಿ.
ಹ್ಞೂ,
ಈ ರೀತಿ ಆಗಬೇಕು. ಇದು ಇನ್ನೂ ಆಗಬೇಕು ಏನು ಇಲ್ಲ, ಇನ್ನೂ ನಾಲ್ಕು ಕಾಳು ಹೋಗ್ಬೇಕದು.
ನಾಲ್ಕು
ಹ್ಞೂ, ಆಮೇಲೆ ಈ ವರ್ಷ ನಮ್ಗೆ ಒಳಗಿನ ಗೊನೆ ಹೋಗಲಿಲ್ಲ.
ಚಂದ ಅದ. ಹ್ಞೂ, ಒಳಗಿನ ಗೊನಿ ಹೆಂಗೆ ಪರ್ಫೆಕ್ಟ್ ಅದ ಗೊತ್ತನ್ನೋದು.
ಏನೋ ದೇವ್ರ ಆಶೀರ್ವಾದ, ಮಳಿನೂ ನಮ್ಗೆ ಆಗಲಿಲ್ಲ. ಫ್ಲವರಿಂಗ್ ಹಂತದಾಗ ಬಂದಿತ್ತು, ಆದ್ರೆ ನಮ್ಗೆ ಆಗಲಿಲ್ಲ.
ಪೂರ ಒಳಗೆ ಅದು ಗೊನಿ ಪೂರ ತಿನ್ನಿ
ಏನು ಇರ್ತಿತ್ತು ಇಲ್ಲಿ ಕಾಣಿಸ್ತಿತ್ತಲ್ಲ, ಒಳಗೇನು ಕಾಣಿಸ್ತಾ ಇಲ್ಲ. ಇವು ಗೊನೆ ಒಟ್ಟ ಇರ್ತಿತ್ತಿರ್ಲಿಲ್ಲ ನಮ್ಗೆ.
ನೋಡು. ಇವು ಒಳಗಿನ ಗೊನಿ ನೋಡ್ರಿ, ಹೊಟ್ಟೆನ ಗೊನಿ
ಅದು ನಾವೊಂದು ಸ್ಪ್ರೇ ತೊಗೊಂಡಿವಲ್ಲ ಕೊಳೆ ರೋಗ ಸಲುವಾಗಿ, ಸುಮ್ಮನೆ ಪ್ರತಿ ವರ್ಷವೂ ಗುದ್ದಾಟ ಮಾಡಿ ನಾವು ಭಾಳಷ್ಟು ಹಾಳಾತಿದ್ದೆವು ನೋಡಿ.
ಹ್ಞೂ
ಮುಗೀತ, ಸಾಕಷ್ಟೇ.
ಸುಮ್ಮ ಔಷಧ ತರೋದು ಹೊಡೆದು, ತರೋದು ಹೊಡೆದು, ಹೊಟ್ಟೆ ಬೇಡ ಕೆಲಸ, ಕಿರಿಕಿರಿಯೇ ಬೇಡದು ಔಷಧ ಹೊಡೆಯೋದು.
ನಾನು ನೋಡ್ರಿ ಡಾರ್ಮಿಕ್ಸ್ ಹಿಡ್ಕೊಂಡು ಲೆಕ್ಕ ಮಾಡೀನಿ ರೀ ನಾ.
ಹ್ಞೂ
ಡಾರ್ಮಿಕ್ಸ್ ಹಿಡ್ಕೊಂಡು ಈ ಕಡೆ ಲೇಬರ್ ಪೇಮೆಂಟ್ ಅಂತೂ 62, 63,000 ರೂಪಾಯಿ ಹೋಗ್ಯದ ನಂದು ವಾಂಜ.
ಅದು ಲೇಬರ್ ಪೇಮೆಂಟ್ ವರ್ಷ ಕೊಡಬೇಕಲ್ಲ, ಅದ್ರಾಗ ಏನು ಕಮ್ಮಿ ಆಗ್ತದೆ ಏನು ಹೆಚ್ಚು ಆಗ್ತದೆ ಖರೆ.
ಅದು ವರ್ಷ ಎದ್ದದ್ದೇ ಅದು. ಇಲ್ಲ ಇನ್ನೂ ಹೆಚ್ಚು ಹಾಕ್ಬೇಕಾದ್ರೆ ಕಡಿಮೆ ಆಗಂಗಿಲ್ಲ.
ಹ್ಞೂ
ಆಮೇಲೆ ಲೇಬರ್ ಪೇಮೆಂಟ್ ಒಂದು ಬಿಟ್ರೆ ಬರೀ ಒಳ್ಳೆ ಔಷಧ ಗೊಬ್ಬರ ಗೊಬ್ಬರ ಅಂತ ನಾವು ಒಂದು ಕಾಳು ಹಾಕೇ ಇಲ್ಲ ರೀ. ಒಂದು
ಅದು ಬೇರೆ ಹಡ್ಡಿ ನೋಡೋಣ, ಎರಿ ಹುಳ ಹಂಗಾಗ್ಯಾವ, ಭಾರಿ ಆಗ್ಯಾವ ಅಂತ ಹೇಳ್ಯಾರ ನಂಗೆ ಎರಿ ಹುಳ.
ಇಲ್ಲ ನೋಡು.
ನಾ ಮೊನ್ನೆ ಒಂದು ಕಡೆ ಹಡ್ಡಿ ನೋಡಿದ್ದೆ.
ಹ್ಞೂ, ನಮ್ಗೆ ಈ ಗುಣೆ ಅವಶ್ಯ ಇಲ್ಲ, ತೆಗಿಬೇಕು ಇದಕ್ಕೆ. ಈಗ ನೋಡ, 1, 2, 3, 4.
ಮುರಿಯೋದೇ ಆದಲ್ಲ ಫ್ಲವರಿಂಗ್ ಇದು ಎಲ್ಲ ಕಂಪ್ಲೀಟಾಗಿ ಸೆಟ್ಟಿಂಗ್ ಆಗ್ತದಲ್ಲ, ಸೆಟ್ಟಿಂಗ್ ಆಗನ ಗೊನಿ ಮುರಿದು ಹೋಗ್ಯದೆ ಅದು ಕೆಲಸ.
ಹಾಂ, ಫ್ಲವರಿಂಗ್ ಮುಗಿದು ಕಾಳು ಸಟ್ಟಾಲಿ ಇಂಥ. ಹಾಂ, ಇಲ್ಲ ಇದಾವಲ್ಲ ಇಂಥವು ಸಣ್ಣ ಗೊನೆ ಇಲ್ಲ ಅದಾವ ನೋಡಿ, ಇಂಥವೆಲ್ಲ ತಕ್ಕೊಂಡು ಬಿಡ.
ಹ್ಞೂ ಕೆಳಗೆ ಬೇರೆ ಹಡ್ಡಿ ನೋಡೋಣ. ಹ್ಞೂ
ಬೇರಂತರೂ ಭಾಳ ಅದಾವ ಅಂತ ಹೇಳ್ತಾರೆ, ನಾವಂತರೂ ಒಂದು ದಿವ್ಸ ಅಡ್ಡಿಲ್ಲ ನೋಡ್ರಿ.
ಇಲ್ಲ.
ನಿಮ್ಗೇನಾರು ಗೊಬ್ಬರ ಕಾಣಿಸ್ತೈತಂದ್ರೆ ನೋಡಿರಿ, ನಾ ಅಂತರೂ ಹಾಕಿಲ್ಲ
ಹಾಂ, ಪೂರಾ ಆ್ಯಕ್ಟಿವ್ ಅದಾವ ಬೇರೆ
ನೋಡಿ. ಕಾಣಿಸ್ತಿಲ್ಲ?
ಬಿಳಿ
ಹಾಂ, ಬಿಳಿ ಬೇರು ನೋಡು. ನಾವು ಬೇರೆ ಮತ್ತೆಲ್ಲ ಭಾಳಷ್ಟು ರೈತರಿಗೆ ನಾವು ಇದು ಹೇಳಿದೆವು ಗೊತ್ತದ ನಿನ್ಗೆ?
ಏರಿ.
22 ದಿನ ಹಿಡ್ಕೊಂಡು 30 ದಿವ್ಸ ಒಳಗಿದ್ದವ್ರು ಪ್ಲಾಟಿನವ್ರಿಗೆ ಯಾವುದು ನೇಚರ್ ಡ್ರಿಪ್ಪ, ಬೆಲ್ಲ, ಕ್ಯಾಲ್ಸಿಯಂ ನೈಟ್ರೇಟ ಎಲ್ಲ ಹೇಳಿವು ನೋಡು.
ಹ್ಞೂ
ನೋಡು ಇಲ್ಲಿ ನೋಡು, ಇಲ್ಲಿ ಇದೆಲ್ಲ ನೋಡು, ಒಟ್ಟು ಆ್ಯಕ್ಟಿವ್ ಅದು ಬೇರೆ. ಇಲ್ಲಿ ನೋಡು, ಏನು ಬಿಟ್ಟಿವ ನಾವು?
ಏನೂ ಬಿಟ್ಟಿಲ್ಲ ನೋಡಿ, ಏನೂ ಬಿಟ್ಟಿಲ್ಲ.
ಹಾಂ,
ಎಲ್ಲ ಕೂಡ 30,000 ರೂಪಾಯಿ, 30 ಹೋಗಿಲ್ಲ, 34 ಆದರೂ ಅದ್ರಾಗ 6 ಎಕರೆ ಆಗಷ್ಟು ಡೀಸೆಲ್ ಅದ ಅದು.
34 ಆಗ್ಯದ, 34 ಆಗ್ಯದ. ಡೀಸೆಲ್ ರೀ. ಹಾಂ, ಡೀಸೆಲ್ ಇನ್ನೊಬ್ರು ಪ್ಲಾಟಿಗೆ ನಾವು ಔಷಧ ಹೊಡಿತೇವಲ್ಲ.
ಮತ್ತು ಅವ್ರದ್ದು ಇದ್ರಾಗೆ ಮಿಕ್ಸ್ ಅದ.
ಹಾಂ, ಡೀಸೆಲ್ ಒಂದು ಇದ್ರಾಗೆ ಮಿಕ್ಸ್. ನಾವು ಹೋಗಿ ಬಂದದ್ದು ಔಷಧಿ ಅದು ಪೆಟ್ರೋಲ್ ಖರ್ಚು ಸಹಿತ ಅದ್ರಾಗೆ ಐತಿ.
ಹ್ಞೂ ಇಲ್ಲ, ಬೆಳಿಬೇಕ್ರಿ, ಆದ್ರೆ ಖರ್ಚು ಮಾಡಬಾರ್ದು, ಇದೇ ಇಂಪಾರ್ಟೆಂಟ್. ಈ ದ್ರಾಕ್ಷಿಗಳು
ಈಗ ಏನಾಗ್ಬಿಟ್ಟದ, ಆ ಕಂಪ್ನಿ ಔಷಧ ಚಲೋ, ಈ ಕಂಪ್ನಿ ಔಷಧ ಚಲೋ, ಅದು ಚಲೋ, ಇದು ಚಲೋ ಅಂದು ಎಲ್ಲ ಔಷಧಗಳು ತಂದು ಹೊಡೆದು ಕೆಮಿಕಲ್ಸ್ ಯೂಸ್ ಮಾಡಿ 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 ಏನಾಗ್ಬಿಟ್ಟವು ನಮ್ಗೆ
ತಲೆ ಕೆಟ್ಟವು,
ಗಿಡ ಏನು ಮಾಡಬೇಕು ಅನ್ನೋದು. ಈಗ ನೋಡ್ರಿ,
ಅದೇ ಮರ್ತು ಬಿಟ್ಟದ ಗಿಡ, ಕೆಲಸನೇ ಮರ್ತು ಬಿಟ್ಟದ.
ಈಗ ದಾರು ಕುಡಿಯೋರಿಗೆ ಡೈಲಿ ಅಂಗಡಿಗೆ ವಿಸಿಟ್ ಮಾಡಲಿಲ್ಲ ಅಂದ್ರೆ ನಡೆಯಲ್ಲ ಅವ್ರಿಗೆ, ಕಂಪಲ್ಸರಿ ವಿಸಿಟ್ ಮಾಡಬೇಕು. ಹಂಗೆ ಹಾಂ, ನಸಕ್ನಾಗೆ ಹೋಗಿ ನಾ ಅವ್ರು ಮುಕ್ಕೊಂಡಿರ್ತಾರೆ, 11ರ ತನಕ ಎಚ್ಚರ ಇರ್ತಾರೆ, ನಸಕ್ನಾಗೆ ಹೋಗಿ ಬಡಿತಾರೆ, ಅವ್ರು ಡೋರ್ ಬರೋದು ಎಬ್ಬಿಸಿ ತೊಗೊಂಡು ಬರ್ತಾರೆ.
ನಸುಕಿನಾಗೆ ಹೋಗಿ ಡೋರ್ ಬಡಿತಾರೆ.
ಹಂಗೆ ನೀವು ನಾಳೆಗೆ ನನಗೆ ನೀವು ಕೆಮಿಕಲ್ಸ್ ಗೊಬ್ಬರ ಕೊಡಲಿಲ್ಲ ಅಂದ್ರೆ ನಾ ಕೆಲಸ ಮಾಡಲ್ಲ ಅಂತೇಳಿ ಮುಖ ಚೆಲ್ಲಿ ಬಿಡ್ತದೆ. ನಾ ಒಳಗೆ ಒಂದೊಂದು ದಿವ್ಸ ನೀರು ಹೆಚ್ಚು ಕಡಿಮೆ ಮಾಡ್ಕೊಂಡೀನಿ ರೀ, ಆದರೂ ನನ್ನ ಗಿಡ ನೋಡಿರಿ ಎಷ್ಟು ಹೆಲ್ದಿ ಅದ. ನಿನ್ನೆ ಇವತ್ತು ಗ್ಯಾಪ್ ಅದ ರೀ ನೀರು ನಂದು, ಆದರೂ ನೋಡಿರಿ ಎಲ್ಲಿರೋದು ನೀರು ಬಿಡೋದಾರೆ ಭಾಳ ಬಿಡ್ತೀನಿ,
ಇನ್ನೂ ಒಂದು ವಿಡಿಯೋ ಮಾಡ್ತೀನಿ ರೀ, ನಮ್ಮ ಖರ್ಚಿನ, ನಮ್ಮ ಪ್ಲಾಟಿನ ಖರ್ಚಿಂದ ಎಷ್ಟಾಗ್ಯದ ಅಂಥೇಳಿ. ಅದು ನೋಡಾತ್ತೀರಿ ಈ ವರ್ಷ.
ಬರೆದಿಟ್ಟು ಡೈರಿ ತೋರಿಸ್ತೀನಿ.
ಇದ್ರಾಗ ನೋಡ್ರಿ, ಒಂದು mummy, second sugar, third shining ಚಂದ ಇರಬೇಕು, ಪೂರಾ ಸೈಜ್ ಇರಬೇಕು, ಪಾಯಿಂಟ್ ಇರಬೇಕು.
ಹಾಂ, sugar, ಕಾಳು ಸೈಜ್. ಹ್ಞೂ
ಇವು ಎಲ್ಲ ಆಟೋಮೆಟಿಕ್ ಆಗ್ತದೆ ನೋಡ್ರಿ ನೀವು ಬೇಕಾರೆ.
ಹ್ಞೂ ಏನು ಪ್ರಾಬ್ಲಮ್ ಇಲ್ಲ.
ಇಷ್ಟೇ ಇನ್ನೂ ಭಾಳ ಆದ್ರೆ ನಮ್ಗೆ ಎಕರೆಕ್ಕೆ ಇನ್ನೊಂದು 5-6 ಸಾವಿರ ಬರ್ಬೇಕು, 5ರಿಂದ 10 ಸಾವಿರ ಬರ್ಬೇಕು ನಮ್ಗೆ ಅಟ್ಟೆ.
10,000 ಬರ್ತದೆ. ಕೆಳಗೆ ಗೊಬ್ಬರ ಖರ್ಚಿಲ್ಲ ಅದು.
ಹಾಂ, ಕೆಳಗಿಂದ ಅಲ್ಲಿ ಕೆಳಗಿಂದ.
ಕೆಳಗಿಂದಿಲ್ಲ, ಒಂದು ಸ್ವಲ್ಪ ಬರ್ತದೆ, ಒಂದು 7-8 ಸಾವಿರ ಹಿಡ್ಕೊಂಡು ಬರ್ತದೆ ಅಷ್ಟೇ. ಈಗ ನಾವು 38 ದಿವಸ ಆಯ್ತು ನಮ್ಮ ಪ್ಲಾಟಿಗೆ, ಒಂದು 7, ಹಾಂ, 7-8 ಸಾವಿರ.
ಹ್ಞೂ, ಅದೇ ಹೆಚ್ಚು ಕಮ್ಮಿ ಹೇಳ್ದೆ ನಾನು, ಹೆಚ್ಚು ಕಮ್ಮಿ ಹೇಳಿದೆ.
ಹಾಂ,
ಎಷ್ಟು ಒಂದು 30,000 ಬಂದಿತ್ತು.
ಅಟೆ ಅಟೆ.
30,000 ಮ್ಯಾಗಂತೂ ಬರಲ್ಲದು, ಬರಬಾರ್ದು ಅದು.
ಹ್ಞೂ
ಅಂದ್ರೆ ನೀವು ದ್ರಾಕ್ಷಿ ಬೆಳೆದಂಗೂ ಅಲ್ಲದು.
ಹಾಂ, ಈಗ ನಮ್ಗೆ 80 ರೂಪಾಯಿ ಕೆಜಿ ಮಾರೋದ್ರು ಸಾಕು ನಮ್ಗೆ, ಏನು ಪ್ರಾಬ್ಲಮ್ ಇಲ್ಲ.
ಸಾಕು ನಮಗೆ 80 ಮಾರಲಕ್ಕ, ಇಲ್ಲ 110 ಮಾರಲಕ್ಕ, ಅಟ್ಟೆ ಮಾರಲಕ್ಕ ನಮಗೆ ತಲೆ ಕೆಡಿಸ್ಕೊಳ್ಳೋದಿಲ್ಲ.
ಹಾಂ ಹಾಂ,
ನಾವು ಖರ್ಚು ಮಾಡೋದು ಎಟ್ಟು ಅದಕ್ಕೆ 1 ಕಿಲೋ ಮನ್ಕಿಗೆ
10 ರೂಪಾಯಿ. ಇಲ್ಲಿ ನೋಡಾಗ ಎಷ್ಟು ಅದಾವೆ? 1 2 3 4 5 ಗೊನೆ ಅದಾವೆ. ಇದ್ರಾಗ ಯಾವ್ದಾರ ಒಂದು ತೆಗಿಬೇಕು.
ಒಟ್ಟು ಹಾಗೆ ಅವು.
ಹ್ಞೂ, ಒಟ್ಟು ಯಾವ ಸೈಜ್ ಒಳಗೆ ವ್ಯತ್ಯಾಸ, ಏನು ಕಾಳ್ನಾಗ ವ್ಯತ್ಯಾಸ, ಎದ್ರಾಗ ಏನು ವ್ಯತ್ಯಾಸ?
ಈಗ ಲಾಸ್ಟ್ ಟೈಮ್ ಎಣಸ್ದಕ್ರ ದೋನ್ಶದ್ರ ಮ್ಯಾಗ ಚಿಲ್ಲರ್ ಇದ್ದವು, ಅದ್ರಾಗ ಒಂದು 30-40 ಗೊನೆ ಮುರಿದೀವಿ.
ಅದ್ರಾಗ ತೆಗ್ದು 30-40 ಗೊನೆ ತೆಗ್ದು ಮುರಿದ್ವಿ. ಒಂದು ಗಿಡಕ್ಕೆ ಹೆಚ್ಚು ಆಗ್ಯದ, ಕಡಿಮೆ ಆಗ್ಯದ, ಎಲ್ಲನೂ ಆಗ್ಯದ.
ಈಗ ಇನ್ನೂ ಮುರಿಬೇಕು ಈಗ ಅದ್ರಾಗ.
ಏನೋ ತೆಗಿಬೇಕು. ನಾ ಇಟ್ಟತನ ತೋರ್ಸದಲ್ಲ ನಿಮ್ಗೆ, ಅಂಥ ಗೊನೆ ಎಲ್ಲ ಮುರಿಬೇಕು ನಾವು, ಮುರಿಬೇಕು.
ಹಾಂ, ಅಂಥವು ಗೊನೆ ಇನ್ನೂ ಮುರಿಬೇಕು ಅದ್ರಾಗ.
ಬಾ ಹಂಗೆ ದಂಡಿಗೆ ಹೋಗಮಿ. ಆಮೇಲೆ ನನ್ನ ಮೇಲೆ ಇನ್ನೊಂದು ಭಾಳ ಚಂದ ವರ್ಕ್ ಆಗ್ಯದ. ವರ್ಷ ಒಂದು ಸ್ವಲ್ಪ ಎಲ್ಲರ ಗೊನೆ ಕಡಿಮೆ ಇರ್ತೈತಿ, ಯಾವ್ದಾರ ಒಂದು ಪ್ಲಾಟಿನ ಮೂಲಿ.
ಹ್ಞೂ, ಒಂದು ಕಡೆ ಇದು ನೋಡು, ಇದು ಇದು ಗುಡಿ
ಹಾಂ, ಹಾಂ, ಆಗಿರ್ತವೆ. ಇದು ಒಂದೇ.
ಇಲ್ಲ, ಇಲ್ಲಿ ಪೂರ ಹಾಗೆ ಅದ. ಇಲ್ಲಿ
ಇಲ್ಲಿ ಇಲ್ಲಿ ಇಲ್ಲಿ ಹೋದ ವರ್ಷ ಮಾಲ್ ಲೋಡ್ ಇತ್ತು ನೋಡಿ. ಇಲ್ಲಿ ಇಲ್ಲಿ ಗಿಡಕ್ಕೆ ಎರಡೂವರೆ ಟ್ರೇ ಆಗೈತಿ ಇಲ್ಲಿ ಈ ಕಡೆ ಇರ್ಬೇಕಷ್ಟು.
ಊರಲ್ಲಿ ನೋಡಿತ್ತಲ್ಲ, ಇದು ಒಂದು ಫೀಟ್ ಆದ. ಇದು
ಹ್ಞೂ, ಫೂಟಿ ಕಡಿಮೆ ಕಡಿಮೆ ಅದ ಕರೆ.
ಮಮ್ಮಿ ಆಗ್ತದ ಅಂತ ಹೇಳ್ತಾರ, ನೋಡೋಣಲ್ಲ ಈ ಸಲ.
ಹ್ಞೂ, ಮಾಡ್ತದೆ ನೋಡಮ್ಮ. ಅಲ್ಲಿ ಮಮ್ಮಿ ಭಾಳ ಪ್ರಾಬ್ಲಮ್ ಆತಾರ ಅದ್ರ ಮೇಲೆ.
ಯಾರ್ಯಾರು ಸಮಸ್ಯೆ ಹೇಳ್ಯಾರಲ್ಲ, ಅವು ಯಾವ ಸಮಸ್ಯೆ ನಮ್ಮಲ್ಲಿ ಆಗಿಲ್ಲ.
ಹಾಂ,
ಒಂದು ಕರಿಗದತ್ ಹೇಳ್ಯಾರ, ಅದು ಏನೂ ಆಗಿಲ್ಲ ನಮಗೆ.
ಹ್ಞೂ ಹ್ಞೂ ಅದು ಇನ್ನೊಂದು ಹೇಳಿ ನಿನಗೆ ಕರಿಗ್ಯಾದತ್ ಯಾಕೆ ಹೇಳಂದ್ರೆ, ಈ ವರ್ಷ ಭಾಳಷ್ಟು ರೈತರು ತಪ್ಪಲು ಉಳ್ಕೊಂಡಿಲ್ಲ.
ಇನ್ನೊಂದು ಹ್ಞೂ ಹ್ಞೂ
ತಪ್ಪು ಉಳ್ಕೊಂಡಿಲ್ಲ, ಏನು ಮಾಡಿಬಿಟ್ರೆ ಇತ್ರೇಲಿ ಹೊಡೆದಿಲ್ಲ. ಆಮೇಲೆ ಇತ್ರೇಲಿ ಹೊಡೆದವ್ರು ಏನು ಮಾಡಿಬಿಟ್ರೆ ಯಥಾ ಪ್ರಕಾರ 20 ಲೀಟ್ರ್ ನೀರಿಗೆ 1 ಲೀಟ್ರ್ ಡಾರ್ಮಿಕ್ಸ, 1 ಲೀಟ್ರ್ ಸೈನೋಬೂಸ್ಟ, ಎಮ್ ಸಲ್ಫರ್ ಅದೇನು ಹಾಕ್ತಾರಲ್ಲ ಕಂಪಲ್ಸರಿ ಹಾಕ್ಯಾರ.
ನಾವೆಲ್ಲ ಹಾಕಿವಿ, ಎಮ್ಮು ಹಾಕಿಲ್ಲ, ಸಲ್ಫರು ಹಾಕಿಲ್ಲ, ಗೊಬ್ಬರ ಹಾಕಿಲ್ಲ, ಏನೂ ಹಾಕಿಲ್ಲ.
ಹಾಂ, ನಾವು ಏನೂ ಹಾಕಿಲ್ಲ, ಏನೂ ಇಲ್ಲ. ಅದು ಏನಾಗ್ಬಿಟ್ಟದ, ಎಲ್ಲ ಕೂಡಿ ನಮ್ಮ ವಾತಾವರಣ ಹೀಟ್ ಇತ್ತಲ್ಲ ಆ ಟೈಮ್ದಾಗ, ನಾವು ಚಟ್ನಿ ಮಾಡೋ ಟೈಮ್ದಾಗ ವಾತಾವರಣ ಹೀಟ್ ಇರೋದ್ರಿಂದ ಅದು ಆಮೇಲೆ ಇದು ಹೀಟ ಕೂಡಿ ಏನಾಗ್ಬಿಟ್ಟದ, ಗೊನೆ ಹೊರಗೆ ಬಂದು ಕರಿಗೆ ಹೋಗ್ಬಿಟ್ಟದ.
ಡಾರ್ಮಿಕ್ಸ್ ಒಂದು. ಹಾಂ,
ನಮ್ಮಲ್ಲಿ ಏನೇ ಆಗಿಲ್ಲ, ಎಂಥ ಸಣ್ಣ ಗೊನೆ ಇದ್ದರೂ ಉಳ್ಕೊಂಡವು.
ನಮಗೆಲ್ಲ ಆಗ್ಯಾವ ಅವು.
ಅದೊಂದು ಭಾಳ ನಮಗೆ ಡಾರ್ಮಿಕ್ಸ್ ಒಂದು ಭಾಳ ಹೆಲ್ಪ್ ಆಗ್ಯದ ನಮ್ಗೆ ಅದು. ಇದು ನಾವು ಇದು ನೋಡಿಲ್ಲ, ಇಂಥ ಗೊನೆ ಅಂತೂ ಯಾರಲ್ಲಿ ಹುಡ್ಕೋದ್ರು ಸಿಗೋಲ್ಲ, ದಮ್ ಗೊನೆನೇ ಸಿಗೋಲ್ಲ ಆಗ್ಯಾವ ನೋಡ್ರಿ ಈಗ.
ಇಲ್ಲ, ಅದು ಸಲ್ಫರ
ಇಂಥವು ನನ್ನಲ್ಲಿ ಏನರ ಆಗ್ಯಾವ.
ವಜ್ಜದ ಗುಣಿ.
ಚಲೋ ಅದ್ರಿ, ನಿಮ್ಮೆಲ್ಲರ ಆಶೀರ್ವಾದ. ಅಂದ್ರೆ ಈಗ ಸದ್ಯಕ್ಕೆ ಫ್ಲವರಿಂಗ್ ಅಂತದಲ್ಲ, ಇನ್ನೂ ಗೊನಿ ಚಂದ ಕಾಣಿಸಲ್ಲ ನಮಗೆ.
ಎಲ್ಲ ಫ್ಲವರಿಂಗ್ ಕಂಪ್ಲೀಟ್ ಆಗ್ಯದ.
ಆಗ್ಯದ, ಕಾಳು ಆಲಾಗತ್ತದಲ್ಲ ನಮ್ಮ ದಿನ 4 ದಿವ್ಸ ಒಂದು ಸೆಟ್ಟಿಂಗ್ ಜೆ ಆಗತ್ತನ, ಒಂದು ಸೆಟ್ಟಿಂಗ್ ಜೆ ಆಯ್ತಲ್ಲ ಮುಗ್ದು ಹೋಗ್ಬಿಡ್ತದೆ.
ಆಗ್ಯದ, ಕಾಳು ಸೈಜ್ ಮಾಡ್ಬೇಕಷ್ಟೆ, ಇನ್ನೊಂದು 4 ದಿನ. ಮತ್ತು ತ್ರೀಪ್ಸಿಗೂ ಅಟ್ಟು ತಲೆ ಕೆಡಿಸ್ಕೊಂಡಿಲ್ಲ ನಾವು ಈ ಸಲ.
ಹಾಂ ಹಾಂ
ತ್ರೀಪ್ಸಿಗೆ ಎಲ್ಲಿ ತಲೆ ಕೆಡಿಸ್ಕೊಂಡು ಉಡ್ದಕ್ಕೂ ಅಂಥ ಪರಿ ಇಲ್ಲ.
ಅದು
ಯಾವುದೋ ಒಂದು ಎರಡು ಸ್ಪ್ರೇ ಮಾಡಿ ಮುಗೀತು. ಅದು ಬೈ ನುಣ್ಣೆಂದು ಹೊಡೆದು ಬಿಟ್ಟೇವಲ್ಲ
ಅದು 1 ಲಕ್ಷ ppm.
PPMದು ಎಲ್ಲ ಅದು ಒರಿಜಿನಲ್ ಇತ್ತಲ್ಲ ಅದು ಔಷಧ.
ಅದೊಂದು ಕೆಲಸ ಮಾಡಿ ಒರಿಜಿನಲ್.
ಕಂಪ್ನಿ ತೊಗೊಳ್ಳೋದು, ಹೋಗಿ ಫ್ಯಾಕ್ಟ್ರಿಗೆ ಹೋಗಿ ನೋಡಿ ಮಾಡಿ ಬರೋದು ಇಂಪಾರ್ಟೆಂಟ್ ಆಗ್ತದೆ.
ಕಾಳು ಒಂದು ಸ್ವಲ್ಪ ಪಾಯಿಂಟ್ ಸಿಸ್ಟಮ್ ಆಗ್ತದೆ ನೋಡು.
ಅಲ್ಲಲ್ಲ ಪಾಯಿಂಟ ಇಲ್ಲಿ ಯಾವ್ದು ನೋಡಿ, ಇಲ್ಲಿ ಯಾವ್ದಲ್ಲ ಕಾಳು ಚಂದದಲ್ಲ.
ಹ್ಞೂ ಹಾಂ ಹಾಂ
ಡ್ರಾಪಿಂಗು ಅಲ್ಲಿ ಇಲ್ಲಿ ನೋಡೋದು ಅಷ್ಟೇ. ಅಂದ್ರೆ ರಾಟಿಂಗ್ ಆಗಬಾರ್ದು ನಮಗೆ.
ಹಾಂ ರಾಟಿಂಗ್ ಆಗಬಾರ್ದು ನಮಗೇನು.
ಹಾಂ
ಗೊನಿ ರಗಡದ, ಜಾಸ್ತಿ ಕಾಳು ಹೋದರೂ ಏನಾಗಲ್ಲ ನಮಗೆ.
ಹ್ಞೂ
ಆದ್ರೆ ಅದು ಕೌಸ ಮ್ಯಾಕ್ಸ್ ಆಗ್ತದೆ. ಇಲ್ಲಿ ನೋಡೋ ಒಟ್ಟು ಗಾಳಿ ಆಡಲ್ಲ ನೋಡಿ. ಈ ಬಿಸಿಲಿಗೆ ಎಂದರೆ, ಈ ಗೊನಿಗೆ ಎಂದರೆ ಬಿಸಿಲು ಬಿದ್ದಾವ.
ಹ್ಞೂ ಇಲ್ಲ, ಈ ಗಿಡ ಇದನ್ನೇ ತೆಗೆದಿಲ್ಲ, ತೆಗೆದಿಲ್ಲ ಇದು
ವಾಸ ತೆಗೆದಿಲ್ಲ ಇನ್ನು. ಓ ಇದು ಎಲ್ಲಿ? ಹಾಂ, ಇಲ್ಲಿಗೆ ಸಾಲ ಎಂಡಾಗ್ಯದ ನೋಡಿ.
ವಾಂಜೆ ತೆಗೆದಿಲ್ಲ ಇದು ಗಿಡ.
ಇಲ್ಲಿ ಸಾಲ ಎಂಡಾಗ್ಯದ, ಇಲ್ಲಿ ಬಿಟ್ಟು ಹೋಗ್ಬಿಟ್ರಿ.
ಅಳಗಾಡ್ಸು
ಹ್ಞೂ ಡ್ರಾಪಿಂಗ್ ನೋಡಿ ನೋಡಗ ಹೋಗ್ಬೇಕಾಗಿತ್ತು.
ತಿನ್ನಿಂಗದ
ಇದು
ಉಳಿಬಾರ್ದವು ಯಾವ ಗುನಿ.
ಕೀಡಿ ತಿಂದಂಗೆ ಕಾಣಿಸ್ತದೆ.
ಆದ್ರೆ ಪೂರ ಬಡ್ಡೆಕಿ ಅದ ಗುನಿ. ಮತ್ತು
ಆಮೇಲೆ ಭಾಳಷ್ಟು ರೈತರು ನನಗೆ ಫೋನ್ ಮಾಡ್ಯಾರಲ್ಲ, ಒಳಗಿನ ತಪ್ಪಲ ಹಳದಿ ಆಗಿ ಉದುರ್ಲಿಕತ್ತಾವ್ರಿ ಉದುರ್ಲಿಕತ್ತಾವ. ಮೇಲೆ ಏನೂ ಅದೇ ಅವು ಕೌಸ ಮ್ಯಾಕ್ಸಿನ ಕೆಲಸ ಇದಿಷ್ಟೆಲ್ಲ.
ಎಲ್ಲಿ ಹಳದಿ ಆಗ್ಯದ ನಮ್ಮದು ಅದು ಒಂದು. ಮತ್ತಿನ್ನ ನಾವು ಮನ್ಯಾಗ ಬಿಡ್ತೀವಲ್ಲ, ಅದು ಭಾಳ ಮುಖ್ಯ ಇರ್ತದೆ.
ಹಾಂ ನೋಡ್ರಿ, ಅದು ಮನ್ಯಾಗ ಏನು ರೆಡಿ ಮಾಡ್ಕೊಂಡಿನಲ್ಲ, ಅದಕ್ಕೆ ಬ್ಯಾರಲ್ಲ ಮತ್ತು ಅದಕ್ಕೆ ಒಂದು ಸ್ಟೂಲ, ರಾ ಮಟ್ರಿಯಲ್ ಏನು ರೀ ಒಂದು ಸಾರಿಗೆ ಒಂದು 600ರಿಂದ 700 ಬರ್ತದೆ.
ಹ್ಞೂ
ಒಂದು ಸಾರಿ ನಾವು ಗೊಬ್ಬರ ಕಲಸಿದೇವಂದ್ರೆ.
ಹ್ಞೂ
ಆಮೇಲೆ ಅದಿಟ್ಟು ಮದರ್ ಕಲ್ಚರ್ ಇಟ್ಟು ಅದಿಟ್ಟು ಕೂಡ ಎಲ್ಲ ಕೂಡ ನನಗೊಂದು 5,000 ರೂಪಾಯಿ ಖರ್ಚು ಬಂದೋಯ್ತು ನೋಡಿರಿ ಅದು. ಆಮೇಲೆ ಇದು ರೀ ಮಿಕ್ಸ್ ಮೈಕ್ರೋ ಅವರಿಟ್ಟು ರಾ ಮಟ್ರಿಯಲ್ ಕೊಡ್ತಾರೆ.
ಹ್ಞೂ
ಅದನ್ನು ನಾವೇನದ ಒಂದು ಬ್ಯಾರಲ್ದಾಗ ಹಾಕಿ ನಾವೇ ರೆಡಿ ಮಾಡ್ಕೋಬೇಕದು.
ನಾವೇ ಮಾಡ್ಕೋಬೇಕು.
ಅವ್ರು ಬರೀ ರಾ ಮಟ್ರಿಯಲ್ ಕೊಟ್ಬಿಡ್ತಾರೆ, ಆ ರಾ ಮಟ್ರಿಯಲ್ಲೇ ಇಟ್ಟು ನಾವು ಕೊಂಡು ತರಬೇಕಷ್ಟೇ.
ಹ್ಞೂ
ಡ್ರಾಪಿಂಗ್ ಆಗಲ್ಲ.
12 ರೂಪಾಯಿ ಲೀಟ್ರ್ ಸಿಗ್ತದೆ ರೀ ಅದು.
ಈಗ ನಾವು ಮಿಕ್ಸ್ ಮೈಕ್ರೋ 5 ಲೀಟ್ರ್ can ತೊಗೊಂಬರ್ತೀವಲ್ಲ ರೀ, ನಾವು ಬಡ್ಡಿಗೆ ಬೀಳ್ಲಿಕ್ಕೆ ಅಥವಾ ಮ್ಯಾಲೆ ಸ್ಪ್ರೇಕ ತೊಗೊಂಬರ್ತೀವಲ್ಲ, ಈ ಬಾಯೋ ಜಮಾತೆಲ್ಲ 600 650 ರೂಪಾಯಿ ಲೀಟ್ರ್ ಅದಾವೆ ಅವೆಲ್ಲ. ಇಲ್ಲಿ ನಮ್ಮಲ್ಲಿ ಮನ್ಯಾಗ ಮಿಕ್ಸ್ ಮೈಕ್ರೋ ರೆಡಿ ಆಗೋದು. ಮತ್ತು ಅಲ್ಲಿದಲ್ಲಿ ನಾವು ಈ ಎಕರೆ ಡೋಸ್ ಅಂತ ತರ್ತೇವಲ್ಲ ರೀ, ಎಕರೆ ಡೋಸ್ ಏನದ
ಹ್ಞೂ
2000, 2200, 300 ತನಕ ಅದಾವೆ.
ಅದರಿಂದ ಸಾಯಿಲ್ ಕಾರ್ಬನ್ ಹೆಚ್ಚಾಗುತ್ತೆ.
ಹಾಂ, ಇದು ನಾವು ಯಾವುದು?
ಇಲ್ಲಿ ನೋಡು, ಈ ಗೊನಿ ನೋಡೋದು. ಅದು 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 ಕೆಳಗಿನ.
ಇದು ಉದುರ್ಸ್ಕೋಬೇಕೇನು ಅದು?
ಉದುರಿಸ್ಕೋಬೇಕು ಅದು. ಒಂದಕ್ಕೆ ಎರಡು ಗುಣಿ ಅವ, ಸೇಮ್ ಸೈಜ್ ಅವ.
ಮೂರು ಮೂರು ಅದಾವ. ಇದು ಒಂದೇ ದೇಟಿಗಂದಿಗೆ.
ಹಾಂ, ಒಂದೇ ದೇಟಿಗೆ ಸೇಮ್ ಸೈಜ್ ಅದ ಅದು.
ನೋಡು, ಇನ್ನೂ ಕಾಳು ಉದುರ್ಬೇಕಾಗಿತ್ತು ಕರೆ ಉದುರುವಲ್ಲ. ಇನ್ನು ಉದ್ರಲ್ಲಿದ್ರ ಅಂದಿನ.
ಅದ್ರಲ್ಲನ.
ಹಾಂ, ಉದ್ರಲ್ಲ ಇನ್ನು. ಈ ಜಗನಾಗ ಒಟ್ಟ ಗನಿ ಸ್ವಲ್ಪ ಕಡಿಮೆ ಇರ್ತಿತ್ತು ನೋಡಿ ನಮ್ಮ ಪ್ರತಿ ವರ್ಷ.
ಅದೇ ಈ ವರ್ಷ ಹಿಂಗದ.
ಹಾಂ, ಕೆನೋಪಿ ನೋಡಿ, ಕೆನೋಪಿ ಅಂತ ನೀವು
ನಾವು ಖರ್ಚು ಕಡಿಮೆ ಮಾಡೋದಕ್ಕೆ ಅಲ್ಲ ಹಿಂಗೆ ಬೆಳೆದಿದ್ದು.
ಜಾಸ್ತಿ ನಾವು ಬಡ್ಡಿಗೆ ಕೆಮಿಕಲ್ಸ್ ಹೋಗಿಲ್ಲಲ್ಲ, ಬಾರ ಎಕ್ಸಟ್ ಬಿಡೋದು.
ಮತ್ತು ಇದು ಕೊಂಡು ತಂದದ್ದು ಆರ್ಗ್ಯಾನಿಕ್ ಅಲ್ಲ.
ಹಾಂ, ನಾವು ರೆಡಿ ಮಾಡೋದು ರೀ.
ಹಾಂ, ನಾವು ರೆಡಿ ಮಾಡ್ಕೊಂಡಿದ್ದು ಆರ್ಗ್ಯಾನಿಕ್ ಇದು.
ಹಾಂ, ಇದು
ಕೊಂಡು ತಂದದ್ದಾದ್ರೆ ಅದು ಬೇರೆ ಮತ್ತೆ.
ಹಾಂ, ನಮ್ಮ ಮನ್ಯಾಗ ಸ್ವತಃ ನಮ್ಮ ಕಣ್ಮುಂದೆ ತಯಾರು ಮಾಡ್ಕೊಂಡೇವ್ರಿ ನಾವು.
ಹ್ಞೂ. ಓಕೆ, ವಿಡಿಯೋ ಭಾಳ.
ನನ್ನ ಹೋದ ವರ್ಷ ಮುಂದೆ 3 ವರ್ಷ ಏನು ಹಿಡ್ಕೊಂಡು ನನ್ನ ವಿಡಿಯೋ ನೋಡಾಕತ್ತೀರಿ ನೀವು.
ಹ್ಞೂ.
ಮೊದಲೇ ಕೆನೋಪಿ ನೋಡ್ಕೋರಿ, ಹೆಂಗೆ ಇರ್ತೀವಿ ನಾನು ಕೆನೋಪಿ ವಿಡಿಯೋಗಳ್ದಾಗ ಕೆನೋಪಿ ನೋಡ್ಕೋರಿ, ತಪ್ಪಲು ಹೆಂಗೆ ಇರ್ತಿತ್ತು ಈಗ ನೋಡ್ರಿ ಏನಾರ ಅದ ಏನಿದ್ರೆ.
ಪೂರಾ ಪ್ಲಾಟೇ ಕಾಣಿಸ್ತದೆ.
ಲೇಬರ್ ಪೇಮೆಂಟ್ ಒಂದು 70,000 ಬಿಟ್ಟರೆ ನಮ್ಗೊಂದು 34,000 ಇರಬೇಕು ನಮ್ಮದು ಟೋಟಲಿ.
ಹ್ಞೂ.
ಇದ್ರಾಗ ನಾವು ಹೋಗಿ ಔಷಧ ತಂದದ್ದು ನಾವೇನು ದೂರ ತಂದಿಲ್ಲ ರೀ. ನಾವು ಇವತ್ತು ಔಷಧ ಹೊಡೆದಾದ್ರೆ ಇವತ್ತೇ ತರೋದು, ಅವತ್ತೇ ತರೋದು.
ಅವತ್ತೇ.
ಜಾಸ್ತಿ ತಂದು ಸ್ಟಾಕ್ ಇಡೋದಿಲ್ಲ.
ದಿನ ತರೋದಿಲ್ಲ. ಇಲ್ಲ, ತಂದು ಇಡುವುದೇ ಇಲ್ಲ ಅದಕ್ಕೆ ಔಷಧ, ಅದಕ್ಕೆ ಇಡೋದು.
ಹಾಂ ಹಾಂ, ತರೋದು ನಾಳೆ ಇವತ್ತು ಎರಡು ಔಷಧ ಕೆಲಸ ಮಾಡ್ಕೊಳ್ಳೋದು,
ಹೊಂಟು ಬಿಡೋದು.
ಚಾರ್ಟ್ ಬರ್ಕೊಳ್ಳೋದು, ಹೊಂಟ್ಬಿಡೋದು. ನೋಡಿ ಬೇಕಂತ ಹಿಂಗಾಗ್ಯದ.
ಬಿಡು, ಜಾಡ್ಸ್ಬೇಡ, ಸುಮ್ಮನೆ ಜಾಡಿಸ್ತ.
ಸ್ವಲ್ಪ ಬುರಿ ಅಟ್ಯಾಕಿಂಗ್ ಅದತ್ತಿ ಈ ಸರಿ.
ಬರೀ ಏನು ಮಾಡಲ್ಲ ಹೇಳು, ಬುರಿನೇನು ಮಾಡಲ್ಲ, ಬುರಿನೇನು ಮಾಡಲ್ಲ, ಅದೇನು.
ಹಾಂ ಹಾಂ, ಇಲ್ಲಲ್ಲ, ಅದು ನಾವು ತಯಾರು ಮಾಡೋದು ಮಿಕ್ಸ್ ಮೈಕ್ರೋ ಅದಲ್ಲ, ಅದ್ರಾಗ ಒಂದು ಕಂಟೆಂಟ್ ಅದು ನಿಮ್ಗೆ ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡಮಂತ ಒಂದು ಕಂಟೆಂಟ್ ಅದು.
ಹ್ಞೂ ಹ್ಞೂ.
ಆ ಕಂಟೆಂಟ್ ಏನೂ ಮಾಡಿಕೊಡಲ್ಲ ರೀ ಪ್ಲಾಟ್. ನೀ ಈಗ ನೀ ಇವ್ರದ್ದು ಇದು ಚಾರ್ಟ್ ತೋರ್ಸಿದ್ದು ಗೊತ್ತದ ನನಗೆ, ಅಮೇರಿಕಾ ಇವ್ರದ್ದು ಅದು ಯಾವುದು ಯೂನಿವರ್ಸಿಟಿ, ಹಾಂ, ಆ ಯೂನಿವರ್ಸಿಟಿ ಅವ್ರು ದ್ರಾಕ್ಷಿ ಬದ್ದಲ್ದಂದು ಚಾರ್ಟ್ ತೋರ್ಸಿದ್ದು ಗೊತ್ತು.
ಮಹಾರಾಷ್ಟ್ರ. ಆಕ್ಸ್ಫರ್ಡ. ಇಲ್ಲ, ಫಸ್ಟ್ ಸ್ಟಾರ್ಟ್ ಆಗಿದ್ದೆ ಅಲ್ಲಿ ಎಲ್ಲ.
ಹಾಂ, ಆ ದ್ರಾಕ್ಷಿ ಬಗ್ಗೆ ಫಸ್ಟ್ ಅದು ಹೆಂಗೆ ಏನು ಅದಕ್ಕೊಂದು ಭದ್ರ ಬುನಾದಿ ಸಿಕ್ಕುದ್ದೇ ಅಲ್ಲೇ ಅಮೇರಿಕಾ ಒಳಗೆ ಅವರಿಗೆ.
ಒಬ್ರು ತಿಳಿದದ್ದು ಒಂದೊಂದು ಥರ ಹೇಳ್ತಾರೆ.
ಹಾಂ
ನಾವು ಮಾಡ್ಕೊಂಡಿದ್ದು ನೋಡಿದ್ರೆ ಎಲ್ಲರಿಗೆ ನೀವೇನು ಹೇಳ್ತಾನಪ್ಪ ಅಂತ ಅನ್ಸ್ಬೋದು ಎಲ್ಲರಿಗೆ. ಹ್ಞೂ.
ಹಾಂ, ತಪ್ಪಲು ಕಾರ್ಚಿಂಗರ್ ಹಾಕೋದು, ಮಿಕ್ಸ್ ಮೈಕ್ರೋರ ಕಡಿಮೆ ಇರೋದು, ಹಳದಿ
ನೋಡ್ರಲ್ಲ, ಎಲ್ಲರ ತಪ್ಪಲಿಗೆ ಹಿಡಿತೀವಿ ನೋಡ್ರಲ್ಲ ಪೂರಾ ಇದು ತಗೊಂಡು.
ಇದು ಸಮೀಪ ಹಿಡೀನಿ, ಅದರ ರಂಧ್ರಗಳು ಕಂಡಂಗೆ ಆತು ತಪ್ಪಲಿನ ಒಳಗೆ ರಂಧ್ರ.
ನೋಡ್ರಿ ಹೆಂಗೆ ಕಾಣಿಸ್ತ ಪೂರಾ.
ಹಿಂಗೆ ಉಲ್ಟಾ ಹಿಡ್ಕೊ, ಉಲ್ಟಾ ಹಿಡ್ಕೊ ತಪ್ಪಲು.
ಇಲ್ಲ, ಬಿಸಿಲಿಗೆ ಇದು ಕಾಣ್ಬೇಕು.
ಹ್ಞೂ, ಈಗ ನಾವು ಇನ್ನೂ ಗೊನೆ ಭಾಳಷ್ಟು
ಕಾರ್ಚಿಂಗ್ ಇದ್ರೆ ಹಿಂಗೆ ಇರೋದೇ ಇಲ್ಲ ನಿಮ್ಮ ತಪ್ಪಲಿದ, ಹಿಂಗೆ ಕಾಣಿಸೋದೇ ಇಲ್ಲ ಅದು.
ಆಮೇಲೆ ಇನ್ನೊಂದು ರೈತರು ಭಾಳಷ್ಟು ರೈತರು ಗೊನೆ ಸೈಜ್ ಮಾಡ್ಕೊಂಡಾರ, ಸೈಜ್ ಆಗಿಲ್ಲ ಅಂತಂದ್ರೆ ಇದು ವೆರೈಟಿ ಬೇರೆ ಇದೇನು?
ಇಲ್ಲ.
ಹ್ಞೂ, ಕಾಳು ಉದ್ದಗದಲ್ಲಿ
ಜಿಯೇ ಇದ್ರಾಗ ಆಗಿರ್ತಾವ.
ಬಹುಶಃ ಸೈಜ್ ಆಗಂಗೆ ಕಾಣಿಸ್ತವೆ.
ಸೈಜ್ ಆತದ.
ಹಾಂ, ಕಾಳು ಉದ್ದಿರ್ಬೇಕು, ಗುಂಡಿರಬಾರ್ದು. ಫಸ್ಟ್ ಟೈಮ್ ನಮ್ಮ ಸೆಟ್ಟಿಂಗ್ ಜಿ ಆಗ್ಬೇಕಲ್ಲ.
ಸಾಕಲ್ಲ, ವಿಡಿಯೋ ಭಾಳ ಆಗುತ್ತಾ ಲೆಂದಿ.
ಇಲ್ಲಂತೂ ಗೊನೆ ಭಾಳ ಕಡಿಮೆ ಇರ್ತೈತಿ ನೋಡಿ, ನಮ್ದು ಕೆನೋಪಿನೇ ಇರ್ತೈತಿ ಇಲ್ಲಿ.
ಓಕೆ,
ಇಲ್ಲೇನು ಅದಲ್ಲ ಕೆನೋಪಿ, ಅಲ್ಲಿ ಫಸ್ಟಿಗೆ ವಿಡಿಯೋ ಸ್ಟಾರ್ಟ್ ಮಾಡಿದೇವಲ್ಲ ಅಲ್ಲಿ ಇರ್ತೈತಿ ನೋಡಿ, ಇಲ್ಲಿರುವಂಥ ಕೆನೋಪಿ.
ಅಲ್ಲಿ
ಈಗ ಅಲ್ಲಿರುವ ಕೆನೋಪಿ ಇಲ್ಲಿ.
ಇನ್ನು ಕಟ್ ಮಾಡ್ರೆ ತುದಿ ಕುಳಿ ಹೊಡೆದಾರ ಇಲ್ಲಿ ಎಲ್ಲ.
ಹಾಂ, ಅಲ್ಲಿ ಹೊಡೆದಾರ ಅಪ್ಪ ತಿರ್ಗಾಡ್ತಾನಲ್ಲ ಒಳಗೆ, ತಿರ್ಗಾಡ ಮುಂದೆ ಹೊಡೆದಿರ್ತಾರೆ.
ಕುಳಿ ಹೊಡೆದಾರ ಇಲ್ಲಿ. ಎಲ್ಲ ಕುಳಿ ಹೊಡೆದಾರ ಇಲ್ಲಿ.
ಹ್ಞೂ,
ಓಕೆ, ವಿಡಿಯೋ ಇಲ್ಲಿಗೆ ಮುಗಿಸೋಣಂತ್ರಿ. ಮತ್ತು ಇನ್ನೊಂದು ವಿಡಿಯೋದಾಗ ಮೀಟ್ ಆಗೋಣ.
ಇದ್ರಾಗ ಇಲ್ಲೇ ನಾವಲ್ಲಿ ಇದ್ರಾಗ
ಮುರಿಬೇಕು ಅವೆಲ್ಲ.
ಮುರಿಬೇಕು ಇಲ್ಲ ಅವಾಗೆ ತೆಗಂತ ನಮ್ಗೆ ನಾವು ಅವಾಗೆ ಗೊನೆ ತೆಗಿಯೋರೇ ರೀ. ನಮ್ಗೆ ಅನಾನ ಗೊನೆ ತೆಗಿಲಿಲ್ಲ ರೀ.
ಎಲ್ಲರೂ ಕರ್ಗ್ಯಾವ ಕರ್ಗ್ಯಾವನ ನಾವು ಬಿಟ್ಟೆವು ಅದು.
ನಾವು ಬಂದಂಥ ಲೇಬರ್ಗೆ ಹೆಣ್ಮಕ್ಳಿಗೆ ಹೇಳಿದೆ ರೀ, ಕಡ್ಡಿ ಮೂರು ಮೂರು ಇಟ್ಟು ಉಳ್ಕ ತೆಗೀರಿ ಅಂತ. ನನ್ನ ಅವರೇ ಸಿಕ್ಕಂಗೆ ಬೈದ್ಬಿಟ್ರು ನನಗೆ. ಅಲ್ಲೋ ತಮ್ಮ, ಎಲ್ಲರೂ ಗೊನೆ ಉದುರಿ ಕರಿಗೆ ಹೋಗ್ಯಾವತ್ತ ಹೇಳಾಕತ್ತಾರ, ನೀ ಇದ್ರೆ ಈ ರೀತಿ ತೆಗಿಯತಿ, ನಾವಂತೂ ತೆಗಿಯಲ್ಲ, ನೀ ಮುರಿಯೋದಾದ್ರೆ ಹಿಂದಾಗಡೆ ನೀನೇ ಮುರ್ಕೊ ಅಂತ ಅಂದ್ಬಿಟ್ರು ಅವ್ರು. ಕೈಗೆ ಮತ್ತೆ ಹಿಂದಗಡೆ ಅವ್ರು ವಾಸ್ ತೆಗೆದು ಹೋದ ಬಳಕ ನಾವು ಮನೆಯವ್ರೆ ನಾಲ್ಕೈದು ಜನ ಕೂಡಿ ಒಂದು ನಾಲ್ಕೈದು ದಿವಸ ಆಯ್ತು ನಮಗೆ ಮುರ್ಲಿಕ್ಕೆ. ಅಟ್ಟಾದರೂ ಉಳಿದು ಬಿಡ್ತದೆ.
ಓಕೆ, ಮತ್ತೆ ನೆಕ್ಸ್ಟ್ ವಿಡಿಯೋದಾಗ ಸಿಗೋಣಂತ್ರಿ. ನಮಸ್ಕಾರ.